ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 9ನೇ ತರಗತಿ ಪ್ರಥಮ ಭಾಷೆ kannada ಪದ್ಯ 3 ಚಕ್ರಗ್ರಹಣ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಉತ್ತರ, ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಎರಡನೆಯ ಪ್ರಶ್ನೆ, ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಹೇಳಿದನು? ಉತ್ತರ, ಭೀಷ್ಮರು ಎದುರಾದಾಗ ಪಾರ್ಥನು ಮಕ್ಕಳೊಂದಿಗೆ ಕಾದಾಡುವುದು ಸರಿಯೇ ಎಂದು ಹೇಳಿದನು. ಮೂರನೆಯ ಪ್ರಶ್ನೆ, ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಉತ್ತರ, ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮಾಚಾರ್ಯರು. ನಾಲ್ಕನೇ ಪ್ರಶ್ನೆ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ಉತ್ತರ, ಕೃಷ್ಣನು ಚಕ್ರವನ್ನು ಹಿಡಿದಾಗ ಚತುರ್ದಶ ಭುವನ ತಲ್ಲಣಿಸಿತು. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಉತ್ತರ, ಅರ್ಜುನನ ರಥದ ಸಾರಥಿಯಾದ ಕೃಷ್ಣನು ಭೀಷ್ಮಾಚಾರ್ಯರು ಬಿಟ್ಟಂತಹ ಯಾವುದೇ ಬಾಣಗಳು ಅರ್ಜುನನಿಗೆ ತಾಗದಂತೆ ಅವನಿಗೆ ಅಪಜಯ ಉಂಟಾಗದ ರೀತಿಯಲ್ಲಿ ರಥವನ್ನು ನಡೆಸುತ್ತಿದ್ದನು. ಇದರಿಂದಾಗಿ ಭೀಷ್ಮಾಚಾರ್ಯರು ಬಳಲಿ ಮೊದಲು ಹರಿಯನ್ನೇ ಕೊಲ್ಲುತ್ತೇನೆಂದು ಕ್ರೋಧಗೊಳ್ಳುತ್ತಾರೆ. ಎರಡನೇ ಪ್ರಶ್ನೆ, ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಭೀಷ್ಮಾಚಾರ್ಯರ ಬಾಣ ಪ್ರಯೋಗದಿಂದ ಶ್ರೀಕೃಷ್ಣನ ಹಣೆಯಿಂದ ರಕ್ತ ಚಿಮ್ಮುತ್ತದೆ. ಆಗ ಕೃಷ್ಣನು ಅತ್ಯಂತ ಸಿಟ್ಟಿನಿಂದ ಕುರುಸೈನ್ಯವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುತ್ತೇನೆ, ಬ್ರಹ್ಮ ಮಹೇಶ್ವರ ವೈವಸ್ವತರು ಬಂದರೂ ಭೀಷ್ಮನನ್ನು ಕೊಲ್ಲದೆ ಬಿಡುವುದಿಲ್ಲ ಎಂದು ಹೇಳಿ ರಥದ ಕಡಿವಾಣವನ್ನು ಬಿಸುಟು ಚಕ್ರವನ್ನು ಹಿಡಿದುಕೊಂಡು ರಥದಿಂದ ಧುಮುಕಿದಾಗ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು. ಮೂರನೇ ಪ್ರಶ್ನೆ, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು?
ಉತ್ತರ: ಶ್ರೀಕೃಷ್ಣನು ಭೀಷ್ಮಾಚಾರ್ಯರ ಮೇಲೆ ಕ್ರೋಧಗೊಂಡಾಗ ಭೀಷ್ಮಾಚಾರ್ಯರು ಬೆದರಿ ರಥದಿಂದ ಇಳಿದು ಶ್ರೀಕೃಷ್ಣನ ಹತ್ತಿರ ನಡೆದುಕೊಂಡು ಬಂದು ಶ್ರೀಕೃಷ್ಣನನ್ನು ಪ್ರಾರ್ಥಿಸುತ್ತಾರೆ. ಕಷ್ಟಗಳೆಂಬ ವನಕ್ಕೆ ದಾವಾಗ್ನಿ ನೀನು, ಲಕ್ಷ್ಮೀಪತಿ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎನ್ನುತ್ತಾ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಅವನ ಕೈಯನ್ನು ಹಿಡಿದುಕೊಳ್ಳುತ್ತಾರೆ. ನಾಲ್ಕನೇ ಪ್ರಶ್ನೆ, ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಉತ್ತರ: ಭೀಷ್ಮರು ಶ್ರೀಕೃಷ್ಣನ ಕೈಯನ್ನು ಹಿಡಿದುಕೊಂಡು, ಶ್ರೀ ಮನೋಹರ ಸ್ವಾಮಿ, ನನ್ನ ಮಾತನ್ನು ನೀನು ಪ್ರೀತಿಯಿಂದ ಆಲಿಸಬೇಕು. ನಿನ್ನ ಸೇವಕರಿಗೆ ಜಯವನ್ನು ದಯಪಾಲಿಸಿ ಲೋಕವನ್ನು ರಕ್ಷಿಸುವ ಮಹಾಸ್ವಾಮಿ ನೀನು. ಆದರೆ ಇಂದು ನನ್ನ ಕಂಠವನ್ನಿರಿಯಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವಿ. ಇದು ಚೆನ್ನಾಗಿದೆ. ನಾನು ಪಾಂಡವ ಕೌರವರ ಜಗಳವನ್ನು ನಿಂತು ನೋಡಲಾರೆ. ಎಂದಿದ್ದರೂ ಈ ದೇಹ ಬಾಡಿಗೆಯ ವಸ್ತು. ಹಾಗಾಗಿ ಇಂದು ನೀನು ನಿನ್ನ ಚಕ್ರವನ್ನೆಸೆದು ನನ್ನನ್ನು ಕೊಲ್ಲು ಎಂದು ನಿವೇದಿಸಿಕೊಳ್ಳುತ್ತಾರೆ. ಮುಂದಿನ ಭಾಗ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಸಾಲು, ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಆಯ್ಕೆ: ಈ ಸಾಲನ್ನು ದೇವಿದಾಸ ಅವರು ಬರೆದಿರುವ ಯಕ್ಷಗಾನ ಪ್ರಸಂಗ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಮಹಾಭಾರತ ಯುದ್ಧದ ಮೂರನೇ ದಿನದ ಯುದ್ಧದಲ್ಲಿ ಭೀಷ್ಮಾಚಾರ್ಯರು ಹಾಗೂ ಅರ್ಜುನ ಪರಸ್ಪರ ಎದುರಾದಾಗ ಅರ್ಜುನನು ಭೀಷ್ಮಾಚಾರ್ಯರನ್ನು ಕುರಿತು, ನಮ್ಮ ತಂದೆ ತೀರಿಹೋದ ದಿನದಿಂದ ಇಲ್ಲಿಯವರೆಗೆ ನಮ್ಮನ್ನು ಸಾಕಿ ಸಲಹಿದಿರಿ. ಆದರೆ ಇಂದು ಕುರುರಾಜನಿಗೆ ಸಹಾಯವನ್ನು ಮಾಡಲು ನಮ್ಮ ಮೇಲೆ ಯುದ್ಧ ಮಾಡುತ್ತಿದ್ದೀರಿ. ಕೌರವ ಪಾಂಡವರಿಬ್ಬರು ನಿಮ್ಮ ಮಕ್ಕಳು. ಈ ಮಕ್ಕಳ ನಡುವೆ ಹೀಗೆ ಭೇದ ಮಾಡುವುದು ಸರಿಯೇ ಎಂದು ಹೀಗೆ ಪ್ರಶ್ನಿಸುತ್ತಾನೆ. ಸ್ವಾರಸ್ಯ: ಅರ್ಜುನನು ತನ್ನ ಪ್ರೀತಿಯ ಅಜ್ಜನಾದ ಭೀಷ್ಮಾಚಾರ್ಯರೊಂದಿಗೆ ತನ್ನ ಮನದ ನೋವನ್ನು ಹೇಳಿಕೊಳ್ಳುತ್ತಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.
ಎರಡನೆಯ ಸಾಲು, ಚತುರ್ದಶ ಭುವನ ತಲ್ಲಣಿಸಿತು. ಆಯ್ಕೆ. ಈ ಸಾಲನ್ನು ದೇವಿದಾಸ ಅವರು ಬರೆದಿರುವ ಯಕ್ಷಗಾನ ಪ್ರಸಂಗ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮಾಚಾರ್ಯರ ಬಾಣ ಪ್ರಯೋಗದಿಂದ ಶ್ರೀಕೃಷ್ಣನ ಹಣೆಯಿಂದ ರಕ್ತ ಚಿಮ್ಮುತ್ತದೆ. ಆಗ ಶ್ರೀಕೃಷ್ಣನು ಅತ್ಯಂತ ಸಿಟ್ಟಿನಿಂದ ಕುರುಸೈನ್ಯವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುತ್ತೇನೆ, ಬ್ರಹ್ಮ ಮಹೇಶ್ವರ ವೈವಸ್ವತರು ಬಂದರೂ ಭೀಷ್ಮನನ್ನು ಕೊಲ್ಲದೆ ಬಿಡುವುದಿಲ್ಲ ಎಂದು ಹೇಳಿ ರಥದ ಕಡಿವಾಣವನ್ನು ಬಿಸುಟು ಚಕ್ರವನ್ನು ಹಿಡಿದುಕೊಂಡು ರಥದಿಂದ ಧುಮುಕುತ್ತಾನೆ. ಆಗ ಭೂಮಿಯ ನಾಲ್ಕು ದಿಕ್ಕುಗಳು ಭಯದಿಂದ ತಲ್ಲಣಿಸಿತು. ಸ್ವಾರಸ್ಯ: ಭೀಷ್ಮಾಚಾರ್ಯರ ಮೇಲಿನ ಶ್ರೀಕೃಷ್ಣನ ಕೋಪವನ್ನು ಕವಿ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಚಿತ್ರಿಸಿದ್ದಾರೆ. ಮೂರನೆಯ ಸಾಲು, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ. ಆಯ್ಕೆ. ಈ ಸಾಲನ್ನು ದೇವಿದಾಸ ಅವರು ಬರೆದಿರುವ ಯಕ್ಷಗಾನ ಪ್ರಸಂಗ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಕೃಷ್ಣನು ಕೋಪಗೊಂಡಾಗ ಭೀಷ್ಮಾಚಾರ್ಯರು ಶ್ರೀಕೃಷ್ಣನ ಕೋಪವನ್ನು ತಣಿಸಿ ಶಾಂತಗೊಳಿಸಲು ಪ್ರಯತ್ನಿಸುತ್ತಾ ಕೃಷ್ಣನ ಕೈಯನ್ನು ಹಿಡಿದುಕೊಂಡು, ಶ್ರೀ ಮನೋಹರ ಸ್ವಾಮಿಯೇ, ನನ್ನ ಮಾತನ್ನು ನೀವು ಪ್ರೀತಿಯಿಂದ ಆಲಿಸಬೇಕು. ನಿನ್ನ ಸೇವಕರಿಗೆ ಜಯವನ್ನು ಪಾಲಿಸಿ ಲೋಕವನ್ನು ರಕ್ಷಿಸುವ ಮಹಾಸ್ವಾಮಿ ನೀನು. ಆದರೆ ಇಂದು ನನ್ನ ಕಂಠವನ್ನೆರಿಯಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವಿ ಎನ್ನುತ್ತಾ ಹೀಗೆ ಹೇಳುತ್ತಾರೆ. ಸ್ವಾರಸ್ಯ: ಭೀಷ್ಮಾಚಾರ್ಯರು ಕೃಷ್ಣನ ಕೋಪವನ್ನು ತಣಿಸಲು ಅವನನ್ನು ಭಕ್ತಿಯಿಂದ ಪ್ರಾರ್ಥಿಸುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಮುಂದಿನ ಸಾಲು, ತೃಣವ ಮುರಿಯುವುದಕ್ಕೆ ಕೊಡಲಿಯೂ ಬೇಕೇ? ಆಯ್ಕೆ. ಈ ಸಾಲನ್ನು ದೇವಿದಾಸ ಅವರು ಬರೆದಿರುವ ಯಕ್ಷಗಾನ ಪ್ರಸಂಗ ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದ ಚಕ್ರಗ್ರಹಣ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಭೀಷ್ಮಾಚಾರ್ಯರು ಭಕ್ತಿಯಿಂದ ಕೃಷ್ಣನನ್ನು ಪ್ರಾರ್ಥಿಸುತ್ತಾ, ಸ್ವಾಮಿ, ನೀನು ನನ್ನನ್ನು ಕೊಲ್ಲಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವುದನ್ನು ನೋಡಿದರೆ ನನಗೆ ನಗೆಯು ಬರುತ್ತದೆ. ಹುಲ್ಲನ್ನು ಕತ್ತರಿಸಲು ಎಂದಾದರೂ ಕೊಡಲಿಯ ಅವಶ್ಯಕತೆ ಇದೆಯೇ?
ನಿನ್ನ ಎದುರಿಗೆ ತೃಣ ಸಮಾನನಾದ ನನ್ನನ್ನು ಕೊಲ್ಲಲು ನೀನು ಸುದರ್ಶನ ಚಕ್ರವನ್ನು ಎತ್ತುವುದು ಸರಿಯೇ? ಹೀಗೆ ಪ್ರಶ್ನಿಸುತ್ತಾರೆ. ಸ್ವಾರಸ್ಯ: ಕ್ರೋಧಗೊಂಡ ಕೃಷ್ಣನನ್ನು ಭೀಷ್ಮಾಚಾರ್ಯರು ಅನುನಯ ನುಡಿಗಳಿಂದ ಶಾಂತಗೊಳಿಸಿ ಶ್ರೀಕೃಷ್ಣನನ್ನು ಪ್ರಸನ್ನಗೊಳಿಸಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಉತ್ತರ: ಭೀಷ್ಮಾಚಾರ್ಯರ ಬಾಣ ಪ್ರಯೋಗದಿಂದ ಶ್ರೀಕೃಷ್ಣನು ಕುಪಿತನಾದಾಗ ಭೀಷ್ಮಾಚಾರ್ಯರು ಬೆದರಿ ರಥದಿಂದ ಇಳಿದು ಶ್ರೀಕೃಷ್ಣನ ಹತ್ತಿರ ನಡೆದುಕೊಂಡು ಬಂದು ಶ್ರೀಕೃಷ್ಣನನ್ನು ಪ್ರಾರ್ಥಿಸುತ್ತಾ, ಕಷ್ಟಗಳೆಂಬ ವನಕ್ಕೆ ದಾವಾಗ್ನಿ ನೀನು, ಲಕ್ಷ್ಮೀಪತಿ, ಮುಕುಂದ, ಮುರಾರಿ ನಿನಗೆ ಜಯವಾಗಲಿ ಎನ್ನುತ್ತಾ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಅವರ ಕೈಯನ್ನು ಹಿಡಿದುಕೊಳ್ಳುತ್ತಾರೆ. ಶ್ರೀ ಮನೋಹರ ಸ್ವಾಮಿಯೇ, ನಿನಗೆ ಜಯವಾಗಲಿ. ನನ್ನ ಮಾತನ್ನು ನೀವು ಪ್ರೀತಿಯಿಂದ ಆಲಿಸಬೇಕು. ನಿನ್ನ ಸೇವಕರಿಗೆ ಜಯವನ್ನು ದಯಪಾಲಿಸಿ ಲೋಕವನ್ನು ರಕ್ಷಿಸುವ ಮಹಾಸ್ವಾಮಿ ನೀವು. ಆದರೆ ಇಂದು ನೀವು ನನ್ನ ಕಂಠವನ್ನೆರಿಯಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವಿರಿ. ಇಂದಿರೇಶನೇ, ನಾನು ಈ ಕೌರವ ಪಾಂಡವರ ಜಗಳವನ್ನು ನಿಂತು ನೋಡಲಾರೆ. ಎಂದಿದ್ದರೂ ಈ ದೇಹ ಬಾಡಿಗೆಯ ವಸ್ತು. ಹಾಗಾಗಿ ಇಂದೇ ಈ ಜೀವ ಹೋಗಲಿ. ಈಗಲೇ ನಿನ್ನ ಚಕ್ರವನ್ನು ಎಸೆ ಎನ್ನುತ್ತಾರೆ. ಆದರೆ ನನಗೆ ಇದನ್ನು ನೋಡಿ ನಗೆಯು ಬರುತ್ತಿದೆ. ಹುಲ್ಲನ್ನು ಕತ್ತರಿಸಲು ಕೊಡಲಿಯೂ ಬೇಕೆ? ನಿನ್ನ ಮುಂದೆ ತೃಣ ಸಮಾನನಾದ ನನ್ನನ್ನು ನೀವು ಸಾಯಿಸಲು ಚಕ್ರವನ್ನು ಎತ್ತಬೇಕೆ? ನಿನ್ನ ಭಕ್ತನಾದ ನನ್ನ ರೋಮವನ್ನು ಕಡಿದರೂ ನಾನು ನಿನಗೆ ಶರಣು ಎಂದು ಹೇಳಿ ತಮ್ಮ ಅನುನಯದ ಮಾತುಗಳಿಂದ ಭೀಷ್ಮಾಚಾರ್ಯರು ಕೃಷ್ಣನನ್ನು ಶಾಂತಗೊಳಿಸುತ್ತಾರೆ. ಎರಡನೇ ಪ್ರಶ್ನೆ, ಪಾರ್ಥ ಭೀಷ್ಮರ ನಡುವೆ ನಡೆದ ಶರ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಮಹಾಭಾರತ ಯುದ್ಧದ ಮೂರನೆಯ ದಿನ ರಣರಂಗದಲ್ಲಿ ಅರ್ಜುನ ಹಾಗೂ ಭೀಷ್ಮಾಚಾರ್ಯರು ಪರಸ್ಪರ ಎದುರಾದಾಗ ಅರ್ಜುನನು ಎರಡು ಬಾಣಗಳನ್ನು ಹೂಡಿ ಭೀಷ್ಮರ ಪಾದದ ಬಳಿ ಹೋಗಿ ಬೀಳುವಂತೆ ಮಾಡಿ ಆ ಮೂಲಕ ಭೀಷ್ಮಾಚಾರ್ಯರಿಗೆ ನಮಸ್ಕರಿಸುತ್ತಾನೆ. ಅದನ್ನು ಕಂಡಂತಹ ಭೀಷ್ಮಾಚಾರ್ಯರು ಸಂತಸಗೊಂಡು ಬಾಣವನ್ನು ಪ್ರಯೋಗಿಸಿದಾಗ ಅದನ್ನು ಅರ್ಜುನನು ಬಗೆ ಬಗೆಯ ಬಾಣಗಳಲ್ಲಿ ತುಂಡರಿಸುತ್ತಾ ಭೀಷ್ಮಾಚಾರ್ಯರನ್ನು ಕುರಿತು ನಗುತ್ತಾ, ಅಜ್ಜ, ನಮ್ಮ ತಂದೆ ತೀರಿಹೋದ ದಿನದಿಂದ ಇಲ್ಲಿಯವರೆಗೆ ಪಾಂಡವರಾದ ನಮ್ಮನ್ನು ಸಾಕಿ ಸಲುಹಿದಿರಿ. ಇಂದು ಕುರುರಾಜನಿಗೆ ಸಹಾಯವನ್ನು ಮಾಡಲು ನಮ್ಮ ಮೇಲೆ ಯುದ್ಧ ಮಾಡುತ್ತಿದ್ದೀರಿ. ಇದು ವಿವೇಕವೇ? ಕೌರವ ಪಾಂಡವರಿಬ್ಬರೂ ನಿಮ್ಮ ಮಕ್ಕಳು. ಈ ಮಕ್ಕಳ ನಡುವೆ ಹೀಗೆ ಭೇದ ಮಾಡುವುದು ಸರಿಯೇ ಎಂದು ಪ್ರಶ್ನಿಸುತ್ತಾನೆ. ಆಗ ಭೀಷ್ಮಾಚಾರ್ಯರು ಅರ್ಜುನನನ್ನು ಕುರಿತು, ಚಿಕ್ಕ ಮಕ್ಕಳಂತೆ ಮಾತನಾಡಬೇಡ. ನಿಮ್ಮ ಕುರಿತು ನನಗೆ ಹಿರಿದಾಗಿ ಇರುವ ಭಾವನೆ ದಯವೋ ದುಗುಡವೋ ಎಂಬುದನ್ನು ಶ್ರೀಕೃಷ್ಣ ತಿಳಿದಿರುವರು. ಸುಮ್ಮನೆ ವ್ಯರ್ಥ ಮಾತನಾಡಬೇಡ. ನಿನಗೆ ಶಿವನು ದಯಪಾಲಿಸಿರುವ ಬಾಣವನ್ನು ತೆಗೆದು ನನ್ನ ಮೇಲೆ ಹೂಡು ಎಂದು ಹೇಳಿ ಬಾಣಗಳು ಆಕಾಶವನ್ನು ಮುಚ್ಚುವಂತೆ ಬಾಣ ಪ್ರಯೋಗಿಸುತ್ತಾನೆ. ಆಗ ಅರ್ಜುನ ಅದಕ್ಕೆ ಪ್ರತಿಯಾಗಿ ಬಾಣಗಳನ್ನು ಪ್ರಯೋಗಿಸಿದಾಗ ಭೀಷ್ಮನ ರಥದ ಕುದುರೆಗಳು ಒದರುತ್ತವೆ ಹಾಗೂ ಸಾರಥಿ ಮೂರ್ಛೆ ಬೀಳುತ್ತಾನೆ. ಹೀಗೆ ಪಾರ್ಥ ಭೀಷ್ಮರ ನಡುವೆ ಶರಸಂವಾದ ನಡೆಯುತ್ತದೆ. ಮುಂದಿನ ಭಾಗ. ಕೊಟ್ಟಿರುವ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.